ಬರ್ಫ್ ಭಗವಾನ್ ಅಮರನಾಥ್ ಯಾತ್ರಾಜಿ. ಇದು ಬೇಸ್ ಪಾಯಿಂಟ್, ಬಾಲ್ಟಾಲಿನ ಬೇಸ್ ಪಾಯಿಂಟ್.
ನಮ್ಮ ಟೆಂಟಿಂದ ಈಗ ನಾವು ಹೋಗ್ತಾ ಇದ್ದೀವಿ. ಜೊತೆ ಇದ್ದಾರೆ ಆಶಾಲತಾ ಅಂತ ಇವರು, ಮಂಗಳೂರವರು. ಜೈ ಭೋಲೆನಾಥ್. ಜೈ ಭೋಲೆನಾಥ್.
ಇದು ಟೆಂಟಿಂದ ಸರಿಸುಮಾರು 2.5 ಕಿಲೋಮೀಟರ್ ಅಲ್ಲಿ ಹೋಗಬೇಕು ಬೇಸ್ ಪಾಯಿಂಟಿಗೆ.
ಅಮರ್ನಾಥ್ ಯಾತ್ರಾ ಹೋಗ್ತಾ ಇದ್ದೀವಿ ನಾವು. ಮಂಗಳೂರಿಂದ 25 ಜನ ಬಂದಿದ್ದೀವಿ.
MM ಟೂರ್ಸ್.
3 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ ಅಮರ್ನಾಥ್ ಯಾತ್ರೆ. ಬೈ ವಾಕಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಆ ದೇವರ ದರ್ಶನ, ಶಿವನನ್ನ ಕಾಣಲಿಕ್ಕೆ ನಾವು ಹೋಗ್ತಾ ಇದ್ದೀವಿ.
ಈಗ ಬಾಲ್ಟಾಲ್ನ ಬೇಸ್ ಪಾಯಿಂಟಿಂದ ಸ್ಟಾರ್ಟ್ ಆಗಿದೆ ನಮ್ಮ ವಾಕ್. ಅಲ್ಲಿ ಸುಮಾರು
शिव के रहते कैसी चिंता, साथ रहे प्रभु आठों याम। शिव के रहते कैसी चिंता, साथ रहे प्रभु आठों याम। शिव को भज ले।
ಸುಮಾರು 3 ಕಿಲೋಮೀಟರಷ್ಟು ನಾವು ಸ್ಟಾರ್ಟ್ ಮಾಡಿ ಟೆಂಟಿಂದ ನಡಿಬೇಕಾಗ್ತದೆ. ಬಟ್ ಅಲ್ಲಿವರೆಗೆ ರೋಡ್ ತುಂಬ ಚೆನ್ನಾಗಿದೆ. ಆಮೇಲೆ ಕೂಡ ರೋಡ್ ಓಕೆ, ಅಂಥದ್ದೇನು ಕೆಟ್ಟದಾಗಿಲ್ಲ.
ಜೈ ಭೋಲೆನಾಥ್. ನಾವು ಅಮರ್ನಾಥ್ ಯಾತ್ರೆಗೆ ಬಂದಿದ್ದೇವೆ ಫ್ರೆಂಡ್ಸ್. ಈಗ ನಾವು ಅటు 3 ಗಂಟೆ ಆಗ್ತಾ ಇದೆ. ಈಗ ನಾವು ಬೈ ವಾಕಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲರೂ ಹೋಗ್ತಾ ಇದ್ದಾರೆ. ಬಂ ಬಂ ಭೋಲೆನಾಥ್. ನೋಡಿ, 16 ಕಿಲೋಮೀಟರ್ ಆಗ್ತಾ ಇದೆ ನಮಗೆ, 16 kilometre.
From Baltal base point.
ಹೇಳಿ, ನೀವು ಸಹ ಬಂ ಬಂ ಭೋಲೆನಾಥ್ ಕಮೆಂಟ್ ಮಾಡಿ. ಓಕೆ, ಈಗ
ಅಮರ್ನಾಥ್ಗೆ ಹೋಗುವ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅದನ್ನು ಫಾಲೋ ಮಾಡಿ ಮುಂದಿನ ನಿಮ್ಮ ಟ್ರಿಪ್ಪಿಗೆ.